ಬೇಲೂರು ಹಳೆಬೀಡಿಗೆ ಪ್ರತಿನಿತ್ಯ ಒಂದು ಒಂದ್ ನಿಮಿಷ ಅಧ್ಯಕ್ಷ, ನಮ್ಮ ಅಳುನ ಹೇಳ್ಕೊಳಕ್ ಇರೋದೇ ಇದೇ ಸದನ.
ಆಯ್ತು ಆಯ್ತು ಹೇಳಿದಿರಿ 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 ಅದ ಅಲ್ಲ ಆಯ್ತು, ಅದನ್ನ ಹೇಳಿದಿರಿ.
ಇದನ್ನ ಬಿಟ್ಬಿಟ್ಟು ನಾವೇನ್ ರೋಡಲ್ಲಿ ಹೇಳ್ಕೊಳಕ್ಕಾಗತ್ತಾ? ಒಂದ್ ನಿಮಿಷ ಇರಿ ಸನ್ಮ ಸನ್ಮಾನ್ಯ ಅಧ್ಯಕ್ಷರೇ, ಬೇರೆ ಬೇರೆದಕ್ಕೆಲ್ಲ ಸಮಯ ಕೊಡ್ತೀರಾ, ಇದಕ್ಕೆ ಸಮಯನ ಕೊಡಿ ನೀವು.
ಎರಡೆರಡು ನಿಮಿಷ ರಿಪೀಟ್ ಮುಂದಿನ ನಾವು ಮಾಡು, ಇನ್ನೂ ಸುಮಾರು ಅದಾವು. ಅಲ್ಲಲ್ಲ, ಈಗ ತಾವು ಹೇಳಿದ್ದನ್ನು ಎಲ್ಲದೂ ಕೇಳಿದಾರ ಅಲ್ಲ.
ದೇಶ ವಿದೇಶ ಸೆಳೀತಕ್ಕಂಥದ್ದು ಇದು.
HKSuresh.
ಸನ್ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಸಾರಿಗೆ ಮತ್ತು ಮುಜರಾಯಿ ಸಚಿವರನ್ನ ಗಮನ ಸೆಳೆಯಲಿಕ್ಕೆ ಇಚ್ಛಿಸ್ತೇನೆ. ಬೇಲೂರು ನಗರದಲ್ಲಿರ್ತಕ್ಕಂಥ ಕಿರಿದಾದ ಬಸ್ ನಿಲ್ದಾಣದಿಂದ ಸಂಚಾರ ಅಸ್ತವ್ಯಸ್ತಗೊಂಡು ಸಾರ್ವಜನಿಕರಿಗೆ ತೊಂದರೆಯಾಗುತ್ತಿರುವುದರಿಂದ ನಗರದ ಹೊರಭಾಗದಲ್ಲಿ ಹೊಸ ಬಸ್ ನಿಲ್ದಾಣ ನಿರ್ಮಿಸುವ ಬಗ್ಗೆ, ಕೋವಿಡ್ ಸಂದರ್ಭದಲ್ಲಿ ನಿಲ್ಲಿಸಿರ್ತಕ್ಕಂಥ ಬಸ್ಸುಗಳ ಸಾರಿಗೆ ಮಾರ್ಗವನ್ನು ಪುನರ್ ಪುನರ್ ಪ್ರಾರಂಭಿಸುವ ಬಗ್ಗೆ ಮಾನ್ಯ ಸಚಿವರ ಗಮನವನ್ನು ಸೆಳೆಯಲಿಕ್ಕೆ ಇಚ್ಛಿಸ್ತೇನೆ.
ಸಭಾಧ್ಯಕ್ಷರೇ, ಈ ಹಳೆ ಬಸ್ ಸ್ಟ್ಯಾಂಡು ಸುಮಾರು ಒಂದು ಇಪ್ಪತ್ತೈದು ವರ್ಷ ಹಳೇದು. ಮಧ್ಯ ಮಧ್ಯದಲ್ಲಿ ಒಂದ್ಸಲಿ ಹನ್ನೊಂದು ಹನ್ನೆರಡರಲ್ಲಿ ಒಂದು ನೂರು ಕೋಟಿ ನೂರು ಲಕ್ಷ, ಅದೇ ರೀತಿ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಒಂದು ಐವತ್ತು ಲಕ್ಷ ಖರ್ಚು ಮಾಡಿ ಸ್ವಲ್ಪ ಅಪ್ಗ್ರೇಡ್ ಮಾಡಿದ್ದಾರೆ. ಆ ಬಸ್ ನಿಲ್ದಾಣ ಸಾಕಾಗ್ತಿಲ್ಲ ಈಗ. ಈಗ ಅದಕ್ಕೆ ಹೊರಭಾಗದಲ್ಲಿ ಒಂದು ನಾಲ್ಕು ಎಕರೆ ಜಾಗ ಬೇಕು ಅಂತೇಳಿ ಜಿಲ್ಲಾಧಿಕಾರಿಗಳಿಗೆ ನಮ್ಮ ಎಮ್ ಡಿ ಅವರು ಪತ್ರ ಬರೆದು ಕೇಳಿದ್ದಾರೆ. ಮಾನ್ಯ ಶಾಸಕರು ಕೂಡ ಸ್ವಲ್ಪ ಬೇಗ ಯಾವುದಾದ್ರು ಜಾಗ ಐಡೆಂಟಿಫೈ ಮಾಡಿ ಕೊಡಿಸಿದ್ರೆ ಬೇಗ ಅಲ್ಲಿ ಬಸ್ ಸ್ಟ್ಯಾಂಡು ಕೂಡ ಕಟ್ಟಬೇಕು, ಅಗತ್ಯ ಕೂಡ ಇದೆ ಸಭಾಧ್ಯಕ್ಷರೇ. ಮತ್ತು ಕೋವಿಡ್ ಸಂದರ್ಭದಲ್ಲಿ ಸುಮಾರು ಮೂರು ಸಾವಿರದ ಎಂಟುನೂರು ಬಸ್ಸಸ್ಸು ನಿಲ್ಲಿಸ್ಬಿಟ್ಟಿದ್ರು ನಾಲ್ಕು ಕಾರ್ಪೊರೇಷನ್ ಸೇರಿ ನಾನಾ ಕಾರಣಗಳಿಂದ. ಈಗ ಬಸ್ಸಸ್ಸು ಬಂದಿದೆ, ಮೊನ್ನೆ ಒಂದು ಎಂಟುನೂರು ಬಸ್ ಬಂತು, ಮತ್ತೆ ಒಂದು ಒಂಬೈನೂರು ಬಸ್ ಕರೆದಿದ್ದೀವಿ. ನಿಮಗೆ ಎಲ್ಲಿ ಅವಶ್ಯಕತೆ ಇದೆಯೋ ಅದನ್ನು ಹಾಕೋದಕ್ಕೆ ಹೇಳ್ತೀನಿ.
ಓಕೆ ಓಕೆ
ಮಾನ್ಯ ಸಭಾಧ್ಯಕ್ಷರೇ, ಉತ್ತರವನ್ನು ಕೊಟ್ಟಿದ್ದಾರೆ, ಉತ್ತರವನ್ನು ಹೇಳಿದ್ದಾರೆ. ದಯವಿಟ್ಟು ನಾನು ಸನ್ಮಾನ್ಯ ಸಚಿವರಲ್ಲಿ ಮನವಿ ಏನಂದ್ರೆ, ಈಗಾಗಲೇ ಕಳೆದ ಒಂದು ಒಂದೂವರೆ ತಿಂಗಳಲ್ಲಿ ತಮ್ಮ ಅಧಿಕಾರಿಗಳು ಬಂದು ಸರ್ವೆ ನಂಬರ್ ಮೂರ ನೂರ ಮೂವತ್ತರಲ್ಲಿ ಕೆರೆಬಿದಿರೆ ಕಟ್ಟೆ ಅಂತಕ್ಕಂಥದ್ದು ರಾಯಪುರ ಗ್ರಾಮದಲ್ಲಿ ಜಮೀನನ್ನು ಸಹ ತಮ್ಮ ಅಧಿಕಾರಿಗಳು ತೋರಿಸಿದ್ದೀವಿ. ನಗರಾಭಿವೃದ್ಧಿ ಸಚಿವರ ಡಲ್ಟಲ್ಲಿ ಐದು ಕೋಟಿ ರೂಪಾಯಿಗಳನ್ನು ಸಹ ಈಗಾಗಲೇ ಅವರು ಮಂಜೂರು ಮಾಡ್ತೀನಿ ಅಂತಕ್ಕಂಥದ್ದನ್ನು ತಮಗೆ ಪತ್ರವನ್ನು ಸಹ ಸಲ್ಲಿಸಿದ್ದಾರೆ. ದಯವಿಟ್ಟು ಇದು ಪ್ರವಾಸಿಗಳ ತಾಣ, ಸುಮಾರು ಒಂಬೈನೂರು ವರ್ಷ ಇತಿಹಾಸ ಇರತಕ್ಕಂಥ ಬೇಲೂರು ಹಳೆಬೀಡು ಇವತ್ತು ದೇಶ ವಿದೇಶಗಳಿಂದ ಪ್ರವಾಸಕ್ಕೆ ಬರ್ತಕ್ಕಂಥ ಒಂದು ಇದಿದೆ. ಕೇವಲ ಒಂದು ಎಕರೆ ಜಾಗದಲ್ಲಿದೆ, ಅದರಲ್ಲಿ ಅಕ್ಕಪಕ್ಕದಲ್ಲಿ ಒಂದಿಷ್ಟು ಇದಾಗಿ ತುಂಬ ತೊಂದರೆ ಆಗ್ತಾ ಇದೆ. ದಯವಿಟ್ಟು ನಿಮ್ಮಲ್ಲಿ ನಾನು ಮನವಿಯನ್ನು ಮಾಡ್ತೀನಿ, ಈಗಾಗಲೇ ಜಾಗವನ್ನು ನೋಡಿರ್ತಕ್ಕಂಥದ್ದಲ್ಲಿ ಅದನ್ನು ತುರ್ತಾಗಿ ತಾವು ಅನುದಾನದ ಆಧಾರದ ಮೇಲೆ ಅಂತಕ್ಕಂಥದ್ದನ್ನು ತಾವು ಕೊಟ್ಟಿದ್ದೀರಾ. ದಯವಿಟ್ಟು ಇದು ತುರ್ತಿರ್ತಕ್ಕಂಥ ತಾಲೂಕು ಮಟ್ಟಗಳಲ್ಲಿ ಪ್ರವಾಸದ ತಾಣಗಳಿಗೆ ಅವಕಾಶವನ್ನು ಮಾಡಬೇಕು ಅಂತಕ್ಕಂಥ ತಾವು ಪ್ರಬುದ್ಧ ಸಚಿವರು ಇರೋದ್ರಿಂದ ತಮ್ಮಲ್ಲಿ ನಾನು ಮನವಿಯನ್ನು ಮಾಡ್ತಾ ಇದ್ದೀನಿ. ಇನ್ನೊಂದು ವಿಚಾರ ಗುರುಗಳೇ, ಅದರ ಜೊತೆಯಲ್ಲಿ ಇವತ್ತು ಏನು ಕೋವಿಡ್ ಸಂದರ್ಭದಲ್ಲಿ ತಾವು ಕೇಂದ್ರ ಬೆಂಗಳೂರು ಕೇಂದ್ರ ವಿಭಾಗದಿಂದ ಮಾರ್ಗ ಸಂಖ್ಯೆ ತೊಂಬತ್ನಾಲ್ಕು ತೊಂಬತ್ತೈದು ತಮ್ಮ ತಮಗೂ ಸಹ ಇದ್ರ ಬಗ್ಗೆ ನಾಲ್ಕೈದು ಬಾರಿ ಮನವಿಯನ್ನ ಕೊಟ್ಟಿದ್ದೀನಿ. ಅದ್ರ ಜೊತೆಯಲ್ಲಿ ತಮ್ಮ ಎಂ ಡಿ ಅವರು ಕೊಟ್ಟಿದ್ದೀನಿ. ರಾತ್ರಿ ಒಂಬತ್ತು ಗಂಟೆಗೆ ಬೆಂಗಳೂರನ್ನ ಬಿಟ್ಟು ತುಮಕೂರು, ಅರಸೀಕೆರೆ, ಜಾವಗಲ್, ಕಳಸಾಪುರ, ಚಿಕ್ಕಮಗಳೂರು ಮಾರ್ಗವಾಗಿ ಶೃಂಗೇರಿಗೆ ತಲುಪುವ ಬಸ್ಸು. ಅದೇ ರೀತಿ ರಾತ್ರಿ ಒಂಬತ್ತು ಗಂಟೆಯಿಂದ ಶೃಂಗೇರಿಯಿಂದ ಬಿಟ್ಟು ಮತ್ತೆ ಬೆಳಗ್ಗೆ ಬೆಂಗಳೂರಿಂದ ತಲುಪ್ತಕ್ಕಂಥದ್ದು. ಈ ಬಸ್ಸು ಸಾರ್ವಜನಿಕರಿಗೆ ಮತ್ತೆ ಅಲ್ಲಿರ್ತಕ್ಕಂಥ ಸ್ಥಳೀಯ ವ್ಯಾಪಾರಸ್ಥರಿಗೆ ತುಂಬಾ ಅನುಕೂಲಕರವಾಗಿರ್ತಕ್ಕಂಥದ್ದು. ಇವಾಗ ಅದು ಅನುಕೂ ಅನಾನುಕೂಲವಾಗಿದೆ. ದಯವಿಟ್ಟು ಇದನ್ನ ಪುನರಾರಂಭಿಸಬೇಕು ಅಂತಕ್ಕಂಥದ್ದನ್ನು ಸಹ ನಾನು ಮನವಿಯನ್ನು ಮಾಡ್ತೀನಿ. ದಯವಿಟ್ಟು ಈ ಬಸ್ ಸ್ಟ್ಯಾಂಡ್ನ ವಿಚಾರದಲ್ಲಿ ತಾವು ದಯವಿಟ್ಟು ಇದನ್ನ ಮತ್ತೊಮ್ಮೆ ಮತ್ತೊಮ್ಮೆ ತಮಗೆ ಮನವಿಯನ್ನ ಸುಮಾರು ಹತ್ತು ಬಾರಿ ತಮ್ಮನ್ನ ಭೇಟಿಯನ್ನು ಮಾಡಿದ್ದೀನಿ, ಮನವಿಯನ್ನು ಮಾಡಿದ್ದೀನಿ. ಈ ಮೂಲಕ ಮತ್ತೊಮ್ಮೆ ಸದನದ ಮೂಲಕ ಸನ್ಮಾನ್ಯ ಸಭಾಧ್ಯಕ್ಷರ ಮೂಲಕ ನಾನು ಮನವಿಯನ್ನ ಮಾಡ್ತಾ ಇದ್ದೀನಿ. ಇದನ್ನ ತಾವು ಅತಿ ತುರ್ತಾಗಿ ಕಾಮಗಾರಿಯನ್ನ ಕೈ ಎತ್ಕೊಂಡು ಬರ್ತಕ್ಕಂಥ ದೇಶ ವಿದೇಶದ ಗೌರವವನ್ನು ಉಳಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಯಾಕೆಂದ್ರೆ ಬೇಲೂರು ಹಳೆಬೀಡಿಗೆ ಪ್ರತಿನಿತ್ಯ ಒಂದ್ ಒಂದ್ ನಿಮಿಷ ಅಧ್ಯಕ್ಷ, ನಮ್ಮ ಅಳುನ ಹೇಳ್ಕೊಳಕ್ಕಿರೋದೇ ಇದೇ ಸದನ.
ಆಯ್ತು ಆಯ್ತು ಹೇಳಿದಿರಿ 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 ಅದ ಅಲ್ಲ ಆಯ್ತು, ಅದನ್ನ ಹೇಳಿದಿರಿ.
ಇದನ್ನ ಬಿಟ್ಬಿಟ್ಟು ನಾವೇನ್ ರೋಡಲ್ಲಿ ಹೇಳ್ಕೊಳಕ್ಕಾಗತ್ತಾ? ಒಂದ್ ನಿಮಿಷ ಇರಿ ಸಮ ಸನ್ಮಾನ್ಯ ಅಧ್ಯಕ್ಷರೇ, ಬೇರೆ ಬೇರೆದಕ್ಕೆಲ್ಲ ಸಮಯ ಕೊಡ್ತೀರಾ, ಇದಕ್ಕೆ ಸಮಯನ ಕೊಡಿ ನೀವು.
ಎರಡೆರಡು ನಿಮಿಷ ರಿಪೀಟ್ ಮುಂದಿನ ನಾವು ಮಾಡು, ಇನ್ನೂ ಸುಮಾರು ಅದಾವು. ಅಲ್ಲಲ್ಲ, ಈಗ ತಾವು ಹೇಳಿದ್ದನ್ನು ಎಲ್ಲದೂ ಕೇಳಿದಾರ.
ದೇಶ ವಿದೇಶ ಸೆಳೀತಕ್ಕಂಥದ್ದು ಇದು.
ಅಲ್ಲ ಕೇಳಿದಾರ ಅವರು, ಕೇಳಿ ಉತ್ತರನೂ ಕೂಡ ಹೇಳ್ತಾನೆ ಮಾಡ್ತಾನೆ ಅಂತಾನು ಹೇಳಿದಾರ.
ಹಾಗಾಗಿ ಸನ್ಮಾನ್ಯ ಸಚಿವರಲ್ಲಿ ಮತ್ತೊಮ್ಮೆ ನಾನು ಮನವಿಯನ್ನ ಮಾಡ್ತೀನಿ, ಇದಕ್ಕೆ ಪ್ರಥಮ ಆದ್ಯತೆಯನ್ನು ಕೊಟ್ಟು ತಾವು ಸಾಧ್ಯವಾದರೆ ಒಂದು ಯಾವ್ದಾರ ಒಂದು ಹಾಸನ ಜಿಲ್ಲೆಗೆ ಭೇಟಿ ಕೊಡೋ ಸಂದರ್ಭದಲ್ಲಿ ತಾವು ಬೇಲೂರಿಗೆ ಭೇಟಿಯನ್ನು ಕೊಟ್ಟು ಇದನ್ನ ತಮ್ಮ ಅಧಿಕಾರಿಗಳಿಗೆ ಸೂಚನೆಯನ್ನ ಕೊಟ್ಟು ಇದನ್ನ ತುರ್ತಾಗಿ ಈ ಕಾಮಗಾರಿಯನ್ನು ಪ್ರಾರಂಭಿಸಬೇಕು ಅಂತಕ್ಕಂಥ ನಾನು ಕಳಕಳೆಯಲ್ಲಿ ಮನವಿಯನ್ನ ತಮ್ಮನ್ನು ಮಾಡ್ತೀನಿ.
ಓಕೆ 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 ಮಾನ್ಯ ಸಚಿವರು ಸಚಿವರು ಹೇಳ್ರಿ.
ಸಭಾಧ್ಯಕ್ಷ, ಬೇಲೂರು ಹಳೇಬೀಡು ಪ್ರತಿದಿನ ಸಾವಿರಾರು ಜನ ಪ್ರವಾಸಿಗರು ಬರ್ತಾರೆ, ಮತ್ತು ಬೇರೆ ಸಂಡೇಸಲ್ಲೂ ಕೂಡ ಬೇಕಾದಷ್ಟು ಜನ ಬರ್ತಾರೆ. ಅಗತ್ಯವಾಗಿ ಆಗಬೇಕಾಗಿರ್ತಕ್ಕಂಥ ಒಂದು ಬಸ್ ಸ್ಟ್ಯಾಂಡು ಆದಷ್ಟು ಬೇಗ ನಾನು ಕೂಡ ಜಿಲ್ಲಾಧಿಕಾರಿಗಳ ಹತ್ರ ಮಾತಾಡಿ ಆ ಬೇಗ ನಾಲ್ಕು ಎಕರೆ ಜಾಗನ ನಮ್ಮ ಇಲಾಖೆಗೆ ಹ್ಯಾಂಡ್ ಓವರ್ ಮಾಡೋದಕ್ಕೆ ಅಥವಾ ಕ್ಯಾಬಿನೆಟ್ಗೆ ಅನ್ನೋ ಸಬ್ಜೆಕ್ಟ್ ಬರಬೇಕಾ ನೋಡಿ ನಾನೇ ಫಾಲೋ ಮಾಡ್ತೀನಿ.
ಓಕೆ ಓಕೆ
ಮತ್ತು ಆ ಬಸ್ಸಸ್ ಎಲ್ಲ ನಿಲ್ಲಿಸಿದ್ವಲ್ಲ ಅದನ್ನು ಕೂಡ ಸ್ಟಾರ್ಟ್ ಮಾಡೋಕ್ಕೆ ಹೇಳಿ.
ಪ್ರಾರಂಭ ಮಾಡ್ರಿ.
ಇಲ್ಲ, ಈಗಾಗಲೇ ನಾವು ಜಿಲ್ಲಾಧಿಕಾರಿಗಳಿಗೆ ಮತ್ತೆ ತಾಲೂಕು ದಂಡಾಧಿಕಾರಿಗಳಿಗೆ, ಮಾನ್ಯ ಸಚಿವರಿಗೆ, ಕಂದಾಯ ಸಚಿವರಿಗೆ ಆ ಪತ್ರವನ್ನು ಕಳಿಸ್ಕೊಟ್ಟಿದ್ದೀನಿ.
ಓಕೆ ಪ್ರಕಾಶ್ ಕೋಳಿವಾಡ್ ಇಲ್ಲಲ್ಲ?
ಮಾನ್ಯ ಕಂದಾಯ ಸಚಿವರು ಕೃಷ್ಣ ಬೈರೇಗೌಡರಿಗೆ. ಏನು ಈ ಭಾಗದಲ್ಲಿ ಕೆರೆಕಂಟೆ ಕಾವಲಲ್ಲಿ ಮೂರು ಎಕರೆ ಎಂಟು ಕುಂಟೆ ಜಾಗ ಇದೆ, ಇದು ಬಸ್ ನಿಲ್ದಾಣಕ್ಕೆ ಯೋಗ್ಯವಾದಂಥ ಜಾಗ, ಇದನ್ನು ಮಂಜೂರು ಮಾಡಿಕೊಡಿ ಅಂತಕ್ಕಂಥ ಸಚಿವರಲ್ಲೂ ಸಹ ನಾನು ಮನವಿಯನ್ನು ಮಾಡಿದ್ದೀನಿ. ಅವರು ಅದಕ್ಕೆ ಸಕಾರಾತ್ಮಕ ಸ್ಪಂದಿಸಿದ್ದಾರೆ. ದಯವಿಟ್ಟು ತಮ್ಮಲ್ಲಿ ಮತ್ತೊಮ್ಮೆ ಮನವಿ ಮಾಡ್ತೀನಿ, ಇದಕ್ಕೆ ಪ್ರಥಮ ಆದ್ಯತೆಯನ್ನು ಕೊಡಿ.
ಓಕೆ ಓಕೆ.
ಧನ್ಯವಾದಗಳು.